bengaluru ಇನಲ್ಲಿ ಬೆಳ್ಳಂಬೆಳಗ್ಗೆ ಸಿಲಿಂಡರ್ ಸ್ಫೋಟವಾಗಿದೆ. 9 ಜನರಿಗೆ ಗಾಯಗೊಂಡಿದ್ದಾರೆ. 9 ಜನ. ಲಾಲ್ ಬಹದ್ದೂರ್ ಶಾಸ್ತ್ರಿ ನಗರದಲ್ಲಿ ನಡೆದಿರುವಂಥ ಘಟನೆ ಇದು. bengaluru ಇನ ಯಲಹಂಕದ LBS ನಗರದಲ್ಲಿ ನಡೆದಿರುವಂತಹ ಘಟನೆಯಲ್ಲಿ 5 ಮನೆಗಳ ಗೋಡೆ ಕುಸಿತವಾಗಿದೆ. ಸ್ಫೋಟದಿಂದ ಗಾಯಗೊಂಡಂಥ 9 ಜನರಲ್ಲಿ ಇಬ್ಬರ ಸ್ಥಿತಿ ಗಂಭೀರವಾಗಿದೆ. ಗಾಯಾಳುಗಳಿಗೆ ಯಲಹಂಕ ಮತ್ತು ವಿಕ್ಟೋರಿಯಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಘಟನಾ ಸ್ಥಳಕ್ಕೆ ಯಲಹಂಕ ಉಪನಗರ ಪೊಲೀಸರು ಭೇಟಿ ಕೊಟ್ಟಿದ್ದಾರೆ, ಪರಿಶೀಲನೆ ಮಾಡಿದ್ದಾರೆ. ಹೆಚ್ಚಿನ ತನಿಖೆಗಾಗಿ ಸ್ಫೋಟದ ಸ್ಥಳಕ್ಕೆ FSL ತಂಡ ಕೂಡ ಭೇಟಿ ಕೊಟ್ಟಿದೆ. ನಮ್ಮ ಪ್ರತಿನಿಧಿ ಸುರೇಶ್ ಬಾಬು ಒಂದು ಪ್ರತ್ಯಕ್ಷ ವರದಿಯನ್ನು ಕೊಟ್ಟಿದ್ದಾರೆ, ನೋಡೋಣ.
bengaluru ಇನ ಯಲಹಂಕದ LBS ನಗರದಲ್ಲಿ ಸಿಲಿಂಡರ್ ಸ್ಫೋಟ ಆಗಿದೆ. ಬೆಳಗ್ಗೆ 7:30ಕ್ಕೆ ಸಿಲಿಂಡರ್ ಸ್ಫೋಟದ ರಭಸಕ್ಕೆ ಏನೋ 5 ಮನೆಗಳಿದ್ದಂತಹ ಒಂದೇ ಕ್ಯಾಂಪಸ್ ಅಲ್ಲಿ ಇರ್ತಕ್ಕಂಥ 5 ಗೋಡೆಗಳು ಕುಸಿದು ಬಿದ್ದೋದ್ರಿಂದ ಅಕ್ಕಪಕ್ಕದ ಜನ ಭಯಗೊಂಡಿದ್ದಾರೆ. ಸಿಲಿಂಡರ್ ಸ್ಫೋಟಕ್ಕೆ ಇಷ್ಟು ಗೋಡೆಗಳು ಬಿದ್ದೋಗ್ತವ ಅಂತಕ್ಕಂಥ ಭಯ, ಅಥವಾ ಸಿಲಿಂಡರ್ ಸ್ಫೋಟ ಅಲ್ಲದೆ ಬೇರೆ ಏನಾದರೂ ಸ್ಫೋಟಕ ವಸ್ತುಗಳು ಅಲ್ಲಿದ್ವಾ ಅಂತಕ್ಕಂಥ ಅನುಮಾನನೂ ಸಹ ಜನನ ಕಾಡ್ತಕ್ಕಂಥದ್ದು. ಪೊಲೀಸ್ ಸ್ಟೇಷನ್ ಹಿಂಭಾಗ ಇರ್ತಕ್ಕಂಥ LBS ನಗರ ಮತ್ತು NA ಸರ್ಕಲ್ಗೆ ಹೊಂದ್ಕೊಂಡಂತೆ ಇರ್ತಕ್ಕಂಥ ಎಡಭಾಗದಲ್ಲಿ ನೋಡಿ, ಈಗ ನಾವೇನು ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಿ, ಈ ಬಿಲ್ಡಿಂಗ್ನ ಕಟ್ಟಡದಿಂದ ಕೆಳಗಡೆ ಇರ್ತಕ್ಕಂಥ ಮನೆ ಈಗ ಸ್ಫೋಟಕ್ಕೆ ಒಳಗಾಗಿರ್ತಕ್ಕಂಥದ್ದು. ನಮ್ಮ ಎಡಭಾಗದಲ್ಲಿ ನಾವು ನೋಡೋದಾದ್ರೆ ಇದೇ ಮೊದಲ ಮನೆ ಬಾಗಿಲು. ಅಂದ್ರೆ ನೋಡಿ, ಆ ಅಲೋ ಬ್ಲಾಕ್ಸ್ ಕಲ್ಲುಗಳೆಲ್ಲ ಛಿದ್ರ ಛಿದ್ರ ಆಗಿರ್ತಕ್ಕಂಥದ್ದು. ನೋಡಿ, ನಮ್ಮ ಎಡಭಾಗದಲ್ಲಿ ನೋಡೋದಾದ್ರೆ ಕಿಟಕಿ ಗ್ಲಾಸ್ಗಳೆಲ್ಲ ಏನೋ ಪುಡಿ ಪುಡಿ ಆಗಿದೆ. ಪೊಲೀಸರು ಸಹ ಈ ಸ್ಥಳಕ್ಕೆ ಅಂದ್ರೆ ಸಿಲಿಂಡರ್ ಸ್ಫೋಟದ ತೀವ್ರತೆಗೆ ಗೋಡೆಗಳೆಲ್ಲ ಕುಸಿದೋಗಿದೆ ಮತ್ತು ಸ್ಲ್ಯಾಬ್ಸ್ ಮತ್ತೆ ಮೇಲಂತಸ್ತು 2-3 ಅಂತಸ್ತುಗಳಿರೋದ್ರಿಂದ ಎಲ್ಲಿ ಬೇರೆ ಕಟ್ಟಡಗಳೆಲ್ಲ ಕುಸಿದು ಬೀಳ್ತಾವೋ ಅಂತಕ್ಕಂಥ ಭಯ ಸಹಜವಾಗಿ ಪೊಲೀಸರನ್ನು ಸಹ ಕಾಡ್ತಾ ಇರ್ತಕ್ಕಂಥದ್ದು. ಒಟ್ಟು ಇಬ್ಬರಿಗೆ ತೀವ್ರ ಗಾಯಗಳಾಗಿದ್ದು ಅವರನ್ನು ವಿಕ್ಟೋರಿಯಾಗೆ ಸೇರಿಸಿದ್ರೆ ಇನ್ನು ಒಟ್ಟು 5 ಜನ, ಅದರಲ್ಲಿ ಇಬ್ಬರಿಗೆ ಯಲಹಂಕದ ಸರ್ಕಾರಿ ಆಸ್ಪತ್ರೆಯಲ್ಲಿ ಟ್ರೀಟ್ಮೆಂಟ್ ಕೊಡಲಾಗ್ತಾ ಇದೆ ಮತ್ತು ಕೆಲವರನ್ನ 3-4 ಜನ ಖಾಸಗಿ ಆಸ್ಪತ್ರೆಗಳಿಗೂ ಸಹ ಸಾಗಿಸಿ ಅವರಿಗೆ ಟ್ರೀಟ್ಮೆಂಟ್ ಕೊಡ್ತಕ್ಕಂಥ ಕೆಲಸ ಆಗ್ತಾ ಇರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸ್ಥಳೀಯರಿದ್ದಾರೆ, ಸ್ಥಳೀಯರನ್ನೇ ಮಾತನಾಡಿಸ್ತಕ್ಕಂಥ ಪ್ರಯತ್ನ ಪಡೋಣ. ಸರ್, ಹೇಗಾಯ್ತು, ಎಷ್ಟೊತ್ತಿಗಾಯ್ತು, ಆ ತೀವ್ರತೆ ಹೇಗಿತ್ತು ಬೆಳಗ್ಗೆ?
ಸರ್, ಬೆಳಿಗ್ಗೆ 7:15 ಸರ್. ನಾವು ಮನೆ ಇಲ್ಲೇ 10ನೇ ಮನೆ ನಮ್ಮದು. ಅದು ತುಂಬಾ ಸೌಂಡ್ ಬಂದ್ಬಿಡ್ರಿ. ಆ ಸೌಂಡ್ಗೆ ಕಿಟಕಿ ಬಾಗಿಲೆಲ್ಲ ಶೇಕ್ ಆಗೋಯ್ತು ನಮಗೆ. ಆಮೇಲೆ ನಾನು ಈಚೆ ಬಂದು ನೋಡಿದ ತಕ್ಷಣ ಈ ಅಮ್ಮ ಅಂಗಡಿಯವರೇ ಅಮ್ಮ ಬಡ್ಕೊಂಡು ಓಡ್ ಬಂದರು. ನಾವೆಲ್ಲ ಜನ ಸೇರ್ಬಿಟ್ಟು ಒಳಗೆ ನೋಡಿದ್ರೆ ನಾವು ಇವ್ರ ಮನೆಯವರೇ.
ಯಾರ ಮನೆ ಇದು?
ಇದು ಸಲೀಮ್ ಅವ್ರ ಮನೆ ಅಂತ.
ಓಕೆ, ಎಷ್ಟು ಜನ ಕುಟುಂಬ ಇತ್ತು ವಾಸ ಮನೇಲಿ?
ಅವರು ಕುಟುಂಬ, ಅವ್ರು ಒಟ್ಟು ಈ ಮನೆಗೆ ಒಂದು 20 ಜನ ವಾಸ ಇದ್ದಾರೆ. ಈ 7 ಜನಕ್ಕೆ ಮಾತ್ರ ಏಟಾಗಿದೆ.
ಓಕೆ,
ಇಬ್ಬರು ಹೆಣ್ಮಕ್ಳು ತುಂಬಾ ಗಾಯ ಆಗಿದೆ ಈ ಪಟಾಕಿ ಹೊಡೆದ್ರೆ.
ಸೀರಿಯಸ್ ಆಗಿದೆ. Okay okay okay, thank you sir. ಈ ಸಿಲಿಂಡರ್ ಸ್ಫೋಟನ ಅಥವಾ ಬೇರೆ ಏನಾದರೂ ವಸ್ತುಗಳನ್ನ ಒಳಗಡೆ ಇಡ್ಲಾಗಿತ್ತಾ ಅಂತಕ್ಕಂಥ ಭಯ, ಯಾಕೆಂದ್ರೆ ಒಂದು ಸಿಲಿಂಡರ್ ಸ್ಫೋಟಕ್ಕೆ 5 ಗೋಡೆಗಳು ಕುಸಿತವ?
ಸರ್, ಈಗ ಯಾಕಂದ್ರೆ ಇದು ಮೇಲ್ನೋಟಕ್ಕೆ ಸಿಲಿಂಡರ್ ನಮಗೆ ಗೊತ್ತಾಗ್ತಾ ಇದೆ. ಯಾಕಂದ್ರೆ ಮನೆಯಲ್ಲಿ ಸಿಲಿಂಡರ್ ಇಕ್ಕಿರ್ತಾರಂತ ಮೇಲ್ನೋಟಕ್ಕೆ ಸಿಲಿಂಡರ್ ಅಂತ ಗೊತ್ತಾಗ್ತಾ ಇದೆ ಸರ್. ಈಗ ಅಗ್ನಿಶಾಮಕ ದಳ ಬಂದಿದ್ದಾರೆ, ಪೊಲೀಸವರು ಬಂದಿದ್ದಾರೆ. ಇವಾಗ ಅವ್ರು ಏನ್ ಮಾಡ್ತಾ ಇದ್ದಾರೆ ತನಿಖೆ ಮಾಡಿದಾಗ ಏನಂತ ಗೊತ್ತಾಗುತ್ತೆ. ಆದ್ರೆ ಈ ಘಟನೆ ನಡೆದ ತಕ್ಷಣ ನಾವು ಬಂದ ಸಂದರ್ಭದಲ್ಲಿ ಎಲ್ಲ ಸ್ಫೋಟ ಆಗಿತ್ತು, ತಗೊಂಡೋಗಿ ಎಲ್ಲ ಹಾಸ್ಪಿಟ್ಲ್ ಕಳಿಸಿದ್ದೀರಿ. ಒಂದಿಬ್ರು ಸುಮಾರು ಗಂಭೀರವಾಗಿ ಗಾಯ ಇದ್ದಾರೆ ಲೇಡೀಸು. ಅವ್ರನ್ನ ವಿಕ್ಟೋರಿಯಾ ಹಾಸ್ಪಿಟ್ಲಿಗೆ ಸ್ಥಳಾಂತರ ಮಾಡಿದ್ರಿ. ಗೌರ್ಮೆಂಟ್ ಆಸ್ಪತ್ರೆ ಚಿಕಿತ್ಸೆ ಆಗಿಲ್ಲ, ವಿಕ್ಟೋರಿಯಾ ಸ್ಥಳಾಂತರ ಮಾಡಿದ್ರು. 16 ವರ್ಷದ ಹುಡುಗನಿಗೆ ಒಬ್ಬ ಕಾಲ ಮೇಲೆ ಆಲೋ ಬ್ಲಾಕ್ ಬಿದ್ದು ಅವನಿಗೆ ಒಂದು ಕಾಲು ಏನೋ ಡ್ಯಾಮೇಜ್ ಆಗಿದೆ.
ಕಲ್ಲು ಬಿದ್ದು ಸ್ವಲ್ಪ ಗಾಯ ಆಗಿದೆ. ಓಕೆ
ಇನ್ನು ಒಂದು 3 ಜನಕ್ಕೆ ಸಣ್ಣ ಪುಟ್ಟ ಗಾಯ ಆಗಿದೆ.
ಓಕೆ
ಆದ್ರೆ ಸ್ಫೋಟ ಆಗಿದೆ. ಏನಂದ್ರೆ ಬಂದಿದ ತಕ್ಷಣ ನಮಗೆಲ್ಲ ಸಿಲಿಂಡರ್ ಸ್ಫೋಟ ಅನ್ನೋದೇ ನಮ್ಗೆ ಗೊತ್ತಾಗಿದೆ.
ಗೊತ್ತಾಗ್ತದೆ.
ಇನ್ನು ಪೊಲೀಸರ ತನಿಖೆ ಮತ್ತೆ ಅವ್ರ ಏನ್ ತನಿಖೆಯಲ್ಲಿ ಮುಂದಕ್ಕೆ ಏನಂತ ಗೊತ್ತಾಗುತ್ತೆ ಸರ್. ಅದ್ರ.
ಈಗ ಮೇಲ್ನೋಟಕ್ಕೆ ಇದು ಸಿಲಿಂಡರ್ ಸ್ಫೋಟ ಮಾತ್ರ, ಬೇರೆ ಏನು ಸ್ಫೋಟಕ ವಸ್ತುಗಳಾಗ್ಲಿ ಮತ್ತೊಂದಾಗ್ಲಿ ಮಗದೊಂದಾಗ್ಲಿ ಇಲ್ಲ. ಅಥವಾ ಅಕಸ್ಮಾತ್ ಏನಾದ್ರೂ ಬೇರೆ ಏನಾದ್ರೂ ಇದ್ದಿದ್ರೆ ಅದು ಪೊಲೀಸರ ತನಿಖೆಯಿಂದ ತಿಳಿಯಬೇಕಿದೆ. ಯಾಕೆ ಅಂತಂದ್ರೆ ಈಗ ತುಂಬಾ ಜನನಿಬಿಡ, ತುಂಬಾ ವಸ್ತಿ ಇರ್ತಕ್ಕಂಥ, ಏನೋ ತುಂಬಾ ಇಕ್ಕಟ್ಟಾಗಿ ಒಂದೇ ವಟಾರದಲ್ಲಿ ಸುಮಾರು 20ರಿಂದ 25 ಜನ ವಾಸ ಮಾಡ್ತಾ ಇರ್ತಕ್ಕಂಥ ಪ್ರದೇಶ ಇದು. ನಿಜವಾಗ್ಲೂ ಏನಾದ್ರೂ ಈ ದೊಡ್ಡ ಮಟ್ಟದಲ್ಲಿ ಏನಾದ್ರೂ ಆಗಿದ್ರೆ ಅದೃಷ್ಟವಶಾತ್ ಯಾವುದೇ ಸಾವು ನೋವು ಸಂಭವಿಸಿಲ್ಲ, ಅದಕ್ಕೆ ಸಮಾಧಾನ ಪಟ್ಕೋಬೇಕು. ಈಗ ಯಲಹಂಕ ನಗರ ಪೊಲೀಸರು ಅಂದ್ರೆ ಉಪನಗರ ಪೊಲೀಸರು ಮತ್ತು ಯಲಹಂಕ ಪೊಲೀಸರು ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ತನಿಖೆ ನಡೆಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಏನಾದ್ರೂ ದೊಡ್ಡ ಮಟ್ಟದಲ್ಲಿ ದುರಂತ ಆಗಿ ಹೆಚ್ಚು ಕಡಿಮೆ ಆಗ್ತವೆ ಅಂತ ಹೇಳಿ ಅಗ್ನಿಶಾಮಕ ಠಾಣೆಯ ವಾಹನ ಸಹ ಸ್ಥಳದಲ್ಲಿದ್ದು ಮೊಕ್ಕ ಮೂಡಿದ್ದು ತನಿಖೆ ನಡೀತಾ ಇದೆ. ಆದಷ್ಟು ಬೇಗ ಗಾಯಾಳುಗಳು ಗುಣಮುಖರಾಗ್ಲಿ ಅಂತ ಆಶಿಸೋಣ. ಶಶಾಂಕ್ ಜೊತೆ ಸುರೇಶ್ ಬಾಬು, TV5 Yelahanka.